ನಾರ್ತ್ ಕರ್ನಾಟಕ ಸ್ಟೈಲ್ ಒಳಗೆ ಬಗರ್ ಹೆಂಗೆ ಮಾಡೋದು ಅಂತ ಹೇಳ್ತೀನಿ. ವೆರಿ ಈಸಿ ರೆಸಿಪಿ, ನಿಮಗೆ ಯಾವಾಗ ಬೇಕಾವಾಗ ನಾಷ್ಟ ಮಾಡಿ ತಿನ್ಬೋದು. ಮೂರಿಂದ ನಾಲ್ಕು ತಾಸು ನೆನೆಸಿಟ್ಟು ತೆಗ್ದಿದ್ದೀನಿ ಶಾಬು. ಆಮೇಲೆ ಒಗ್ಗರಣೆಗೆ ಸಾಸಿವೆ ಜೀರಿಗೆ ಎರಡು ಮಿಕ್ಸ್ ಮಾಡಿದ್ದು, ಮತ್ತು ಅರ್ಶಿನ ಪುಡಿ, ಆಮೇಲೆ ಸಣ್ಣಗೆ ಹೆಂಚಿಟ್ಕೊಂಡಿದ್ದೀನಿ ಕರಿಬೇವು, ಮತ್ತು ನಾಲ್ಕರಿಂದ ಐದು ಮೆಣಸಿನಕಾಯಿ ಉದ್ದಕ್ಕೆ ಹೆಂಚಿಟ್ಕೊಂಡಿದ್ದು, ಒಂದು ಈರುಳ್ಳಿ ಮತ್ತು ಒಂದು ಮುಟ್ಟಿಗೆ ಆಗುವಷ್ಟು ಶೇಂಗಾ. ಸ್ಟವ್ ಆನ್ ಮಾಡಿರಿ, ಒಂದೆರಡು ಸ್ಪೂನ್ ಆಯಿಲ್ ಹಾಕ್ರಿ, ಎರಡರಿಂದ ಮೂರು ಸ್ಪೂನ್. ಮಿಕ್ಸ್ ಮಾಡಿದ ಎರಡು ಜೀರಿಗೆ ಸಾಸಿವೆ ಹಾಕ್ತಿದ್ದೀನಿ. ಆಯಿಲ್ ಕಾದೈತಿ. ಸಣ್ಣ ಹೆಚ್ಚಿದ ಕರಿಬೇವು, ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಒಂದು ಮುಟ್ಟಿಗೆ ಶೇಂಗಾ. ಇದು ಫುಲ್ ಫ್ರೈ ಮಾಡಿರಿ, ಉಳ್ಳಾಗಡ್ಡಿ ತಂಪಾಗೋದ. ಇದನ್ನ ಒಂದು ಸ್ಪೂನ್ ಉಪ್ಪು ಹಾಕ್ರಿ, ಬೇಗ ಕರಿತಾವೆ ಉಳ್ಳಾಗಡ್ಡಿ. ಒಂದು ಸ್ಪೂನ್ ಟರ್ಮರಿಕ್ ಪೌಡರ್, ಅರ್ಶಿನ. ಇವಾಗ ಉಳ್ಳಾಗಡ್ಡಿ ಎಲ್ಲ ಕರ್ದೈತಿ. ಇವಾಗ ನೆನೆಸಿಟ್ಟು ಶಾಬು ಹಾಕ್ರಿ. ಆಮೇಲೆ ಇದನ್ನು ಫುಲ್ ಮಿಕ್ಸ್ ಮಾಡಿರಿ. ಉಪವಾಸ ಮಾಡೋರು ಸಾಲ್ಟ್ ಬದಲಾಗಿ ಸಿಂಗಿ ಲೋನ್ ಹಾಕೋತಾರು. ನಾವು ಇದು ನಾರ್ಮಲ್ ನಾಷ್ಟ ಮಾಡಿದ್ದೀವಿ, ಉಪವಾಸಕ್ಕಲ್ಲ. ಸಿಂಪಲ್ ಆಗಿರೋ ನಾಷ್ಟ ರೆಡಿ ಆಯಿತು. ShaabudanibagarCookingNorthKarnatakaSouthIndiaRestaurantBreakfastಶಾಬುದನಿ ಬಗರ್ ರೆಡಿ.